ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ಲೈನ್ ನೋಡಿ, ರೇಷ್ಮೆ ತುಂಬ ಅಂದರೆ ತುಂಬ ಆದಾಯ ಮಾಡುವಂಥ ವ್ಯವಸಾಯ ಇದು. ತುಂಬ ಈಸಿಯಾಗಿ, ತುಂಬ ಈಸಿ ಅಂದರೆ ಕಷ್ಟ ಇಲ್ಲ ಕೆಲಸ ಯಾವುದೂ ಇಲ್ಲ. ಕಷ್ಟ ಅಂತ ಅಂದರೆ ಬೆಳಗ್ಗೆ ಒಂದು ಎರಡು ಅವರು, ಸಂಜೆ ಎರಡು ಅವರು, ಇಲ್ಲ ಅಮ್ಮಮ್ಮ ಅಂದರೆ ಮೂರು ಅವರು. ಸ್ವಂತ ಸೊಪ್ಪಿದ್ದು, ಸ್ವಲ್ಪ ಜಾಗ ಇದ್ದು, ಖಾಲಿ ಜಮೀನಲ್ಲಿ ಇದ್ದವ್ರು ಆರಾಮಾಗಿ ದುಡಿಮೆ ಮಾಡ್ಕೊಂಬಕ್ಕೆ ರೈತ್ರಿಗೆ ಬೆಸ್ಟ್ ಇದು. ಸ್ವಲ್ಪ ಖರ್ಚು ಬರುತ್ತೆ ಸ್ಟಾರ್ಟಿಂಗಲ್ಲಿ, ಇಲ್ಲ ಅಂತ ಹೇಳಲ್ಲ. ಈಗಂದರೆ ಇದಕ್ಕೆ ಅಂತ ರೇಷ್ಮೆ ಸೆಡ್ ಬೇಕು. ರೇಷ್ಮೆ ಸೆಡ್ಡಿಂದು ಅಂತ ಅಂದರೆ ರೇಷ್ಮೆ ಸೆಡ್ ನೀವೇನು ಸಿಮೆಂಟಲ್ಲೇ ಕಟ್ಟಿದ್ದು ಸದ್ಯಕ್ಕೆ ನಿಮ್ಗೆ ಅರ್ಜೆಂಟಿಗೆ ಕಾಸಿಲ್ಲ ಅಂತ ಅಂದರೂ ಗರೀದ್ ಮಾಡ್ಕೊಂಡ್ರೆ ನಡೆಯುತ್ತೆ. ಬನ್ನಿ ಇದ್ರ ಬಗ್ಗೆ ಫಸ್ಟು ನಾಟಿ ಮಾಡೋದ್ರಿಂದ ಹಿಡಿದು ಕೊನೆ ಹುಳ ಮೇಯಿಸಿ ಮಾರೋವರೆಗೂ ತಿಳ್ಕೊತ ಹೋಗೋಣ. ವಿಡಿಯೋ ನೋಡೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ.
ರೇಷ್ಮೆ ತುಂಬ ಇಷ್ಟ, ತುಂಬ ಈಸಿ. ರೇಷ್ಮೆ ಮೇಯ್ಸೋದು ಭಾಳ ಈಸಿ. ಯಾಕೆ ಅಂದರೆ ಈ ಸೊಸಿನ ತಂದ್ಬಿಟ್ಟು ಇಲ್ಲ ನರ್ಸರಿ ಒಳಗಾದರೂ ಸಿಗುತ್ತೆ, ಇಲ್ಲ ನಾವೇ ತಂದು ಇಂಥ ಕಡ್ಡಿನ ಫುಲ್ಲು ಈಗ ಹಿಂಗೆ ಸೇಗಾಗಿರಬೇಕು, ಇಂಥ ಸೇಗಾಗಿರೋಂಥ ಕಡ್ಡಿ ತಂದ್ಬಿಟ್ಟು ಎಲ್ಲನ ನೆಲನ ಒಂದು ನೀಟಾಗಿ ಸಮ ಮಾಡಿಬಿಟ್ಟು ಅದನ್ನು ಒಂದೊಂದು ಮೂರು ಮೂರು ಗೆಣ್ಣು ಕಟ್ ಮಾಡಿಬಿಟ್ಟು ಮಚ್ಚಿನಾಗ ಹೊಡೆದ್ಬಿಟ್ರೆ ಈಸಿಯಾಗಿ ಬಂದ್ಬಿಡ್ತೈತಿ. ಅದನ್ನು ತಗೊಂಡೋಗ್ಬಿಟ್ಟು ತ್ಯಾವದ ನೆಲ ಫಸ್ಟು ನೀರು ಹಾಯಿಸ್ಬೇಕು. ಒಣ್ಮಣ್ಗೆ ಯಾವತ್ತೂ ಊರಕ್ಕೆ ಹೋಗ್ಬಾರ್ದು, ಚಿಗುರಲ್ಲ. ಫಸ್ಟು ಒಂದು ದಿವಸ ಎಲ್ಲ ಫುಲ್ ನೆನೆಹಾಕ್ಬಿಟ್ಟು ಆಮೇಲೆ ನೆಲ ಆರ್ಕೊಂಡು ನಂತರಕ್ಕೆ ಸಗಣಿ ಕೆದ್ಬಿಟ್ಟು ಹಸಿದು ಹಸಿಂದೋ ಎಮ್ಮೆದೋ ಸಗಣಿಗೆ ಕದ್ರಿಬಿಟ್ಟು ಎದ್ಬಿಟ್ಟು ಅದನ್ನ ತಾಣಗ ಕಡ್ಡಿನ ಎಲ್ಲ ಎಲ್ಲನ ಒಂದೊಂದು ಅರ್ಧ ಅರ್ಧ ಅಡಿಗೆ ಹಿಂಗೆ ಅರ್ಧ ಅರ್ಧ ಅಡಿಗೆ ಅರ್ಧ ಅರ್ಧ ಅಡಿಗೆ ಸುಚ್ಕೊಂಡು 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 ಬರ್ತಾ ಇರಬೇಕು. ಬಂದು ಆದಮೇಲೆ ಅದು ಅದಾಗಿ ಅದು ಚಿಗುರ್ತೈತಿ. ಒಂದೊಂದುವರೆ ತಿಂಗ್ಳು ಎರಡು ತಿಂಗಳೊಳಗೆಲ್ಲ ಚಿಗುರಿ ಈ ವಾಸ್ತಿ ಬಂದಿರುತ್ತೆ. ಈ ವಾಸ್ತಿ ಬಂದ ನಂತರಕ್ಕೆ ನಾವೇನು ಮಾಡಬೇಕು ಅಂದರೆ ನಮಗೆ ಎರಡು ಅಡಿ ಸಾಲಾದರೂ ಆಗ್ಬೋದು, ಇಲ್ಲ ನಾಲ್ಕು ಅಡಿ ಸಾಲಾದರೂ ಆಗ್ಬೋದು. ಇಲ್ಲ ನಮಗೆ ಆಗೋದಿಲ್ಲ ಟಿಲ್ಲರ್ ಹೋಗ್ಬೇಕು ಹಂಗೆ ಹಿಂಗೆ ಅಂದರೆ ನಾಲ್ಕು ಅಡಿ ಆದರೆ ಈಸಿಯಾಗಿ ಟಿಲ್ಲರ್ಗಳು ಹೋಗ್ತವೆ, ಆರಾಮಾಗಿ ಬೇಸಾಯ ಮಾಡ್ಕೋಬೋದು. ಈಗಿನ ಕೂಲಿಗೆ ಭಾಳ ಕಷ್ಟ ಐತೆ, ಯಾಕೆಂದರೆ ಹುಲ್ಲು ಸೊಪ್ಪು ಕಳೆ ಕೀಳೋದು ತುಂಬ ಕಷ್ಟ. ಅದರಿಂದ ಟಿಲ್ಲರ್ ಹೋಗಂಗೆ ಮಾಡ್ಕೊಂಬಿಟ್ರೆ ಈಗ ಹಿಂಗೆ ಆರಾಮಾಗಿ ಟಿಲ್ಲರಾಗಿ ಈಗ ನೋಡಿ ಈ ಥರ ಎಲ್ಲ ಒಡೆದ್ಬಿಟ್ಟು ಎಲ್ಲ ನೀಟ್ ಮಾಡ್ಕೋಬೋದು. ಮಾಡ್ಕೊಂಡು ಆಮೇಲೆ ನಮಗೆ ದಾಯಿ ಕರೆಕ್ಟಾಗಿ ಏನು ಅಡಿಕೆ ಗಿಡ ಇಡ್ತೀವೋ ಅದೇ ಥರನೇ ರೇಷ್ಮೆ ಕಡ್ಡಿನೂ ನೀಟಾಗಿ ಇಕ್ಕಿರೆ ಈಗ ಈ ಥರ ಸ್ಟ್ರೆಂತಾಗಿ ಬರ್ತವೆ ಈ ಕಡ್ಡಿ. ಏನು ತಪ್ಪು ಮಾಡ್ತಾರೆ ಅಂದರೆ ನೆಲಗೊಯ್ಲು ಅಂತ ಮಾಡ್ಕೊಂತಾರೆ, ಹತ್ತತ್ರ ಹತ್ತತ್ರಕ್ಕೆ ಎರಡೆರಡು ಅರ್ಧ ಅರ್ಧ ಅಡಿಗೂ ಮುಕ್ ಮುಕ್ಕಾಲು ಅಡಿಗೆ ಕಡ್ಡಿ ಹುರ್ಕೊಂಡು ಆ ನೆಲಗವು ನೆಲಗೈಲಿ ಕೊಯ್ಯೋ ಅಂಥದ್ದು ಭಾಳ ಕಷ್ಟ, ಅದು ಅದು ಬೇಡ. ಇಲ್ಲಿ ಕಟ್ರ ಐತೆ ನೋಡಿರಿ, ನಾವು ಮೇಸಿಲ್ಲಿ ಹಾಕ್ಬಿಟ್ಟಿದ್ದೀವಿ. ತಗೊಂಬಿಟ್ಟು ಇದೇನಿಲ್ಲ, ಇದೇ ಚಕ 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 ಅಂತ ಕಟ್ ಮಾಡ್ಕೊಂಬಿಡೋದು. ನಾವು ಬೆಳಗ್ಗೆ ಒಂದು ಮೇವು, ಸಾಯಂಕಾಲ ಒಂದು ಮೇವು ಅಷ್ಟೇ ಹಾಕೋದು. ನಾವು ತುಂಬ ವರ್ಷದಿಂದ ಮೇಯಿಸ್ತಾ ಇರೋದು ಇದು, ನಮ್ಮ ತಾತ ಕಾಲದಿಂದ ನಮ್ಮ ಅಪ್ಪನ ಕಾಲದಿಂದ ಮೇಯಿಸ್ತಾ ಇರೋದು. ಈಗಲೂ ಇದನ್ನು ನಮ್ಮಪ್ಪ ಈಗಲೂ ಮಾಡ್ತಲೇ ಐತಿ ಬದುಕ. ಇದನ್ನ ವರ್ಷಕ್ಕೆ ನಾವು ಕನಿಷ್ಠ ಅಂದರೂ ಒಂದು ಆರು ಬೆಳೆ ತಾಂಬ್ತೀವಿ. ನಮಗೆ ಆರಾಮಾಗಿ ಒಂದು ಒಂದು ಬೆಳೆಯಾಗೆ ನಮ್ಮ ಖರ್ಚೆಲ್ಲ ಹೋಗ್ತಾನೆ ಒಂದೊಂದೂವರೆ ಲಕ್ಷ ರೂಪಾಯಿ, ಎರಡು ಲಕ್ಷ ರೂಪಾಯಿ ಆದಾಯ ಉಳಿಸ್ಕೊಂತೀವಿ ನಾವು. ಅವ್ರ ಅಪ್ಪರ ಅವಾಗ ಹೆಂಗೆ ಮೇಯಿಸ್ತಿದ್ರು ಅಂದರೆ ತೆಟ್ಟೆ ಒಂದೊಂದು ಕೈಗೂ ತೆಟ್ಟೆ ಇಕ್ಕೊಂಡು ಎಳಿಬೇಕಾಗಿತ್ತು, ಕೆಳಗೆ ಇಳಿಸ್ಬೇಕಾಗಿತ್ತು, ಮೇವು ಹಾಕ್ಬೇಕಾಗಿತ್ತು. ತುಂಬ ಕಷ್ಟ ಆಗೋದು ಅವಾಗ. ಈಗ ಏನು ಹಂಗಲ್ಲ, ಹಚ್ಚಿ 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 ಸಣ್ಣಗೆ ಹಾಕ್ಬೇಕಾಗಿತ್ತು. ಈಗ ಏನಿಲ್ಲ, ಈ ಥರ ಈಗ ಈ ಕಟ್ರ ಐತಲ್ಲ, ಈ ಕಟ್ರನ್ನ ಕಟ್ ಮಾಡೋದು, ತಗೊಂಡಾಗ ಹಂಗೆ ಬ ಹೊರೆ ಕಟ್ಕೊಂಡೋಗಿ ಹಂಗೆ ಅಡ್ತಾಗೇಕನ ಅದನ್ನು ಮಾಹಿತಿ ತಿಳಿಸ್ಕೊಡ್ತೀನಿ. ಅಲ್ಲಿ ಶೆಡ್ನಾಗ ಕರ್ಕೊಂಡೋಗಿ ಆ ಶೆಡ್ನಾಗ ಹುಳ ಎಲ್ಲ ತೋರಿಸ್ತೀನಿ. ಆ ಥರ ಈ ಥರ ಮೇಯ್ಸ್ಕೊಂಡು ಹೋಗೋದು. ಅವಾಗ ಏನಪ್ಪ ಅಂದರೆ ಹಿಂದೆ ಚಂದ್ರಿಕೆ, ಬಿದಿರು ಚಂದ್ರಿಕೆ ಅಂತ ಬರೋವು. ಆವಾಗ ಬಿದಿರು ಚಂದ್ರಿಕೆಗೆ ಹಣ್ಣಿಗೆ ಬಂದಂಥ ಕಾಲದಾಗೆ ಆ ಹಣ್ಣ ಆದಾಕಿ ಆಯ್ಕೊಂಡು ಅವನ್ನ ತಗೊಂಡೋಗಿ ಚಂದ್ರಿಕೆಗೆ ಬಿಟ್ಟು, ಚಂದ್ರಿಕೆ ತಗೊಂಡೋಗಿ ಎಲ್ಲನ ಒಂದು ಗಿಡ ಮರ ಇರತ್ತಾಗೆ ಗುಂಪಾಗಿರತ್ತಕ್ಕೆ ನೆಳ್ಳಿಗೆ ಇಡಬೇಕಾಗಿತ್ತು ಅವನ್ನ, ಬಿಸ್ಲಾಗಿಡಂಗಿಲ್ಲ. ಅವು ಪೋಗ್ ಹಾಕಬೇಕಲ್ಲ, ಪೋಗ್ ಹಾಕಿ ಆಮೇಲೆ ಗೂಡು ಮನೆ ಮಾಡ್ಕೊಂಡು ಗೂಡು ಮಾಡ್ಕೋಬೇಕು. ಗೂಡು ಮಾಡ್ಕೊಂಡು ಆದ ನಂತರಕ್ಕೆ ಎಲ್ಲ ಚೆನ್ನಾಗಿ ಇದಾದಾಗ ಈಚೆಗೆ ಎತ್ಕೊಂಬರ್ಬೇಕು. ಅದೆಲ್ಲ ಭಾಳ ರಿಸ್ಕು. ಈಗ ಹಂಗಲ್ಲ, ಈಜಿ. ಚಂದ್ರಿಕೆ ಅಂದರೆ ಒಂದು ಹಿಂಗೆ ಮೂರು ಅಡಿ ಇರುತ್ತೆ, ಹಿಂಗೆ ನಾಲ್ಕು ಅಡಿ ಇರುತ್ತೆ. ಅದನ್ನು ತಗೊಂಬರೋದು, ಓಪನ್ ಮಾಡಿ ಹಂಗೆ ಬಿಚ್ಕೊಂಡು ಬಿಚ್ಕೊಂಡು ಅಡ್ತಕ್ಕೆ ಹಂಗೆ ಒದ್ದಿಸ್ಕೊಂಡು ಹೋಗೋದು. ಅದ್ರಕ್ಕೆ ಬಂದ್ಬಿಟ್ಟು ಅವೇಟ್ಕವೇ ಕಟ್ಕೊಂತವೆ. ನಾವು ಇದೇ ಹುಳ ಮೇಯಿಸ್ಬೇಕು ಅಂದರೆ ನಾವು ಸಣ್ಣದ್ರಿಂದ ತಂದು ಮೇಯ್ಸಲ್ಲ. ನಾವು ಚಾಕಿಗೆ ಇದಕ್ಕೆ ಅಂತಲೇ ಸಪ್ರೇಟು ಚಾಕಿ ಮಾಡೋರು ಒಬ್ರು ಇರ್ತಾರೆ. ಅವ್ರು ತಂದ್ಬಿಟ್ಟು ನಾವು ಮೊಟ್ಟೆನ ನಾವು ಬುಕ್ ಮಾಡ್ತೀವಿ. ಬುಕ್ ಮಾಡಿ ಇಂಥ ದಿನ ಬರ್ತವೆ ಅಂತ ಅವ್ರು ಹೇಳ್ತಾರೆ. ಅವಾಗ ಅವ್ರು ತಂದು ಇಳಿಸ್ಬೇಕಾದ್ರೆ ಎಷ್ಟು ಅಂದರೆ ಎರಡನೇ ಜರಕ್ಕೆ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿ ನಮಗೆ ತಂದು ಕೊಡ್ತಾರೆ. ಸ್ಟಾಪ್ ಆಗಿ ಎದ್ದು ಎದ್ದ ನಂತರಕ್ಕೆ ಕ್ಲೀನಾಗಿ ಹುಳ ಎದ್ದವೇ ಇಲ್ಲ ಅಂತ ನಾವೆಲ್ಲ ನೋಡ್ತೀವಿ. ನೋಡಿದ ನಂತರಕ್ಕೆ ಏನು ಮಾಡ್ತೀವಿ ಅಂದರೆ ಚೆನ್ನಾಗಿ ಎಲ್ಲ ಎದ್ದು ಒಂದು ಮಖಕ್ಕೆ ಚೆನ್ನಾಗಿ ಎದ್ದಿದ್ರೆ ಸುಣ್ಣ ಕೊಟ್ಬಿಟ್ಟು ತಕ್ಷಣ ಮೇವು ಹಾಕ್ತೀವಿ. ಒಂದು ಅರ್ಧ ಗಂಟೆ ಬಿಟ್ಟು ಮೇವು ಹಾಕ್ತೀವಿ. ಮೇವು ಹಾಕಿದ್ದಾದಮೇಲೆ ಎಲ್ಲ ಮೇದ್ವ ಚೆನ್ನಾಗಿ ಎಂಬುದು ನೋಡ್ಕೊಂಡು ಅದಾಗಿ ಎರಡನೇ ಜರ ಎದ್ದ ಮೇಲೆ ತಿರು ಮೂರನೇ ಜರ್ಕು ಅದೇ ಥರ ಸ್ಟಾಪ್ ಮಾಡ್ತೀವಿ. ತಿರುಗು ನಾಲ್ಕನೇ ಜರ್ಕೂ ಅದೇ ಥರ ಸ್ಟಾಪ್ ಮಾಡ್ತೀವಿ. ನಾಲ್ಕನೇ ಜರ ಆದ ನಂತರಕ್ಕೆ ಬೇಸಿಗೆ ಕಾಲದಾಗೆಲ್ಲನ ಹನ್ನೆರಡು ಮೇವು ಹನ್ನೆರಡುವರೆ ಮೇವಿಗೆಲ್ಲನ ಹನ್ನೆರಡುವರೆ ಮೇವಿಗೆಲ್ಲನ ಚಂದ್ರಿಕೆ ಒದಿಸ್ಕೊಂತೀವಿ. ಅದೇ ಚಳಿಗಾಲದಾಗು ಮಳೆಗಾಲದಾಗಾದರೆ ಆ ಮೇವು ಒಂದೊಂದು ಮೇವು ಎರಡೆರಡು ಮೇವು ಜಾಸ್ತಿ ತಗೊಂತೀವಿ. ತಗೊಂಡಾಗ ಅದೇ ಹದಿನಾಲ್ಕು ದಿವ್ಸಕ್ಕೆ ಚಂದ್ರಿಕೆ ಒದಿಸ್ಕೊಂತೀವಿ. ಚಂದ್ರಿಕೆ ಒದಿಸ್ಕೊಂಡು ಮೂರನೇ ದಿನದಾಗೆ ಚಂದ್ರಿಕೆ ಎತ್ತಿಸ್ಕೊಂತವೆ. ಎತ್ತಿಸ್ಕೊಂಡು ನಾಲ್ಕನೇ ದಿನದಾಗೆ ಗೂಡು ಬಿಡಿಸ್ತಾ ಇರ್ತೀವಿ. ಐದನೇ ದಿನ ಬಿಟ್ಟು ಆರನೇ ದಿನದಾಗೆ ಗೂಡು ಮಾರ್ಕೆಟಿಗೆ ಹಾಕ್ತೀವಿ ನಾವು. ಹತ್ರವಾದ ಮಾರ್ಕೆಟು ಅಂದರೆ ನಮಗೆ ರಾಮನಗರ.